ನೋಡಿ ಸ್ನೇಹಿತರೆ, ಸೂಜಿಗೆ ನೂಲು ಹಾಕುವಂಥದ್ದು ನಾವು ಯಾವಾಗಲೂ ಈ ತುದಿಯನ್ನು ನಾವು ಸೂಜಿಗೆ ನೂಲು ಹಾಕುವುದು. ಆದರೆ ಇದನ್ನು ಬೇರೆ ಟ್ರಿಕ್ಸ್ ಮೂಲಕ ಇದನ್ನು ಸೂಜಿಗೆ ನೂಲು ಹಾಕುವ ಸುಲಭ ವಿಧಾನ ಇದೆ. ಅದನ್ನು ನಿಮಗೆ ಇವತ್ತು ನಮ್ಮ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಕೂಡ ಬೇರೆ ಒಂದು ವಿಡಿಯೋದಲ್ಲಿ ಒಬ್ಬರು ಮಾಡಿದ್ದನ್ನು ನೋಡಿರುವಂಥದ್ದು. ಹಾಗೆ ನಾವು ಕೂಡ ಟ್ರೈ ಮಾಡುವ, ಆಗ್ತದೆ ಅಂತ ನೋಡುವ. ಇದು ಆದರೆ ನಮಗೆ ಸಹ ಸುಲಭ ಅಲ್ವಾ? ಹಾಗೆ ಇಲ್ಲಾಂದರೆ ಇದು ನಾವು ನೂಲು ಹಾಕಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಹಾಗಾಗಿ ನಾವು ಕೂಡ ಆ ಟ್ರಿಕ್ಸನ್ನು ಇವತ್ತು ತಿಳ್ಕೊಳ್ಳುವ ಬನ್ನಿ. ನೋಡಿ, ಸೂಜಿಯನ್ನು ಅದರ ಮೇಲೆ ಕೈಯ ಮೇಲೆ ಇಟ್ಟು ಅದರ ಮೇಲೆ ಸೂಜಿಯನ್ನು ಉಜ್ಜುವಂಥದ್ದು. ನೋಡಿ ನೋಡಿ ನೋಡಿ, ಸುಲಭವಾಗಿ ನೂಲನ್ನು ಸೂಜಿಗೆ ಹಾಕ್ಲಿಕ್ಕೆ ಆಗ್ತದೆ. ನೋಡಿ, ಇದು ಸುಲಭ ವಿಧಾನ ನೂಲನ್ನು ಸೂಜಿಗೆ ಹಾಕುವಂಥದ್ದು. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ. ಇಲ್ಲ ಇದು ತುಂಬ ಕಷ್ಟ ಆಗ್ತದಲ್ವ ನಾವು ಸೂಜಿಗೆ ನೂಲು ಹಾಕಲಿಕ್ಕೆ. ಇದು ಸುಲಭವಾದ ವಿಧಾನ. ನಿಮ್ಮ ಮನೆಯಲ್ಲಿ ಕೂಡ ಇದನ್ನು ಟ್ರೈ ಮಾಡ್ಬೋದು. ಇನ್ನು ಹೊಸ ವಿಡಿಯೋಗೆ ಮತ್ತೆ ಸಿಗುವ.